Mahayuddha ನ್ಯೂಸ್ಗೆ ಸ್ವಾಗತ. ಜಿ ಯಶೋಧ ಪ್ರಕಾಶ್ ಅವರ ನಿವಾಸದಲ್ಲಿ ಶ್ರೀ ಶಾರದಾದೇವಿ ಜೀವನ ಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ. ನಗರದ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ಅವರ ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಶ್ರೀ ಶಾರದಾದೇವಿ ಜೀವನ ಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನು ಮಾಡುತ್ತಾ ಮಾತನಾಡಿದ ಜಿ ಯಶೋಧ ಪ್ರಕಾಶ್ ಅವರು ಶಾರದಾ ಮಾತೆಯವರ ಜೀವನದ ಅನೇಕ ಘಟನೆಗಳನ್ನು ಮೆಲುಕು ಹಾಕಿದರು. ಈ ಸತ್ಸಂಗ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಾರಾಯಣ, ಶ್ರೀಕೃಷ್ಣನ ವಿಶೇಷ ಭಜನೆ ಹಾಗೂ ಶ್ರೀಮತಿ ಬ್ರಹ್ಮಾರಂಭ ಮಂಜುನಾಥ ಅವರು ಬಸವಣ್ಣನವರ ಕುರಿತು ಭಜನೆಗಳನ್ನು ಹಾಡಿದರು. ಸತ್ಸಂಗದಲ್ಲಿ ಸದ್ಭಕ್ತರಾದ ಶ್ರೀಮತಿ ವೀರಮ್ಮ, ಕವಿತಾ ಗುರುಮೂರ್ತಿ, ವಿಜಯಲಕ್ಷ್ಮಿ ರಾಮಾರೆಡ್ಡಿ, ಯತೀಶಂ ಸಿದ್ದಾಪುರ, ದ್ರಾಕ್ಷಾಯಣಿ ವಿಜಯೇಂದ್ರ, ಶಾರದಮ್ಮ, PS Manikya Satyanarayana, Sangeetha Vasanthakumar, Shailaja Srinivas, Krishnaveni Venkatesh, Rashmi Vasantha, Nagaratnamma ಇದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ, ಚಳ್ಳಕೆರೆ.
11 ಗಂಟೆಯ ಮೇಲೆಯೇ, ನೀನಂತೂ ಸಾಯಂಕಾಲದಿಂದಲೇ ಇಲ್ಲಿರು. ಹೀಗೆ ಶ್ರೀಮಾತೆಯವರು ತಮ್ಮ ಯಾವುದೋ ಒಂದು ಅವ್ಯಕ್ತ ಹೆದರಿಕೆಯಿಂದಾಗಿ ಈ ವ್ಯವಸ್ಥೆ ಮಾಡಿಸಿದರು. ಶ್ರೀಮಾತೆಯಲ್ಲಿ ಕಾಯಲ್ಪಾರದಲ್ಲಿದ್ರ, ಅಲ್ಲಿ ಜಗದಾಂಬ ಆಶ್ರಮ ಇದ್ದಿದ್ದು ಸ್ವಲ್ಪ ಊರಿನಾಚೆ. ಊರಿನಾಚೆ ಅಂದರೆ ಊರ ಹತ್ರನೇ ಹೊಲಗಳು ಕಣಗಳೆಲ್ಲ ಇರ್ತಿದ್ವಲ್ಲ ಮೊದಲೆಲ್ಲ, ಆ ಥರ ಮನೆ ಅಲ್ಲೇ ಇತ್ತು. ಸುತ್ತ ಎಲ್ಲ ಒಂಥರ ಹೊಲಗಳು ಎಲ್ಲ ಕಾಡು ಥರ. ಶ್ರೀಮಾತೆಯವ್ರಿಗೆ ಯಾಕೋ ಈ ಮಧ್ಯೆ ಅವ್ರ ಮನಸ್ಸಲ್ಲಿ ಏನೇ ಒಂದು ವಿಷಯ ಬರಲಿ ಅದು ನಿಜ. ಅದು ಕೆಟ್ಟ ಭಾವನೆನೇ ಬರ್ಬೋದು, ಒಳ್ಳೆ ಭಾವನೆನೇ ಬರ್ಬೋದು. ಅವ್ರ ಮನಸ್ಸಲ್ಲಿ ಬಂತು ಅಂದರೆ ಅದು ಆಗುತ್ತೆ ಅಂತ. ಅದಕ್ಕೆ ಶ್ರೀಮಾತೆಯರು ಅಲ್ಲಿ ಬ್ರಹ್ಮಚಾರಿಗೆ ಹೇಳಿದ್ರು, ಇದು ಊರಿಂದ ಸ್ವಲ್ಪ ಹೊರಗಡೆ ಐತೆ, ನೀನು ರಾತ್ರಿ ಟೈಮು ಇಲ್ಲೇ ಇದ್ಬಿಡು, ಬರೀ ಹೆಣ್ಮಕ್ಳ ಆಶ್ರಮ ಅಲ್ವಾ, ಹಂಗಾಗ್ಬಿಟ್ಟು ಇಲ್ಲಿ ಏನು ಬರುತ್ತೆ ಏನಿಲ್ಲ ಗೊತ್ತಿರಲ್ಲ, ನೀನು ಯಾವಾಗಲೂ ಇಲ್ಲೇ ಇರಬೇಕು ಸಾಯಂಕಾಲ ಆಗ್ತಿದ್ದಂಗೆ. ನನ್ನ ಮನಸ್ಸಿಗೆ ಯಾಕೋ ಈ ಥರ ಅನ್ನಿಸ್ತಾ ಇರ್ತೈತಿ ಈ ಮಧ್ಯೆ ಎಲ್ಲನ ಅಂತ ಅವ್ರಿಗೆ ಹೇಳಿದ್ರು. ಇನ್ನೊಬ್ರಿಗೂ ಹೇಳಿದ್ದಾರೆ ಆ ಬ್ರಹ್ಮಚಾರಿಗಳಿಗೆ. ಅವ್ರಂದ್ರೆ ಆಶ್ರಮ ಕೆಲಸ ಮಾಡ್ಕೊತಾ ಇರೋರು, ಟೈಮ್ ಸರಿಗೆ ಅವ್ರಿಗೆ ಬರೋಕ್ಕಾಗಲ್ಲ, ನೀನಾದರೆ ಸಾಯಂಕಾಲನೇ ಬಂದು ಇಲ್ಲಿ ಇರು ನಮ್ಮ ಜೊತೆಗೆ ಅಂತ ಹೇಳಿದ್ರಂತೆ. ಒಂದು ವೇಳೆ ಅವನು ಈ ರಾತ್ರಿ ಹೊತ್ತಿನಲ್ಲೇ ಬಂದು ತಲೆ ಹಾಕಿಬಿಟ್ಟರೆ ಎಂದು ಆಕ್ಷೇಪಿಸಿದಳು. ಅದಕ್ಕೆ ಶ್ರೀಮಾತೆಯವರೆಂದರು, ಏನೋ ಯಾರಿಗೆ ಗೊತ್ತಮ್ಮ, ಆದರೆ ನೀನು ಹೀಗೆಂದು ಬಿಟ್ಟಿಯಲ್ಲ, ಈ ಮಳೆಗಾಲದಲ್ಲಿ ಆತ ಹೀಗೆ ತಾನೇ ಹೊಳೆ ದಾಟಿಕೊಂಡು ಬಂದಾನು. ಆಶ್ಚರ್ಯ, ಶ್ರೀಮಾತೆಯವರು ಇನ್ನೂ ತಮ್ಮ ಮಾತು ಮುಗಿಸಿಲ್ಲ, ಆಗಲೇ ಆ ಹುಚ್ಚ ಅಲ್ಲಿ ಹಾಜರು. ತಲೆಗೆ ಒಂದು ಇನ್ನೂ ಒಂದು ಮಾತು ಮುಗಿಸಿಲ್ಲ, ಆ ಹುಚ್ಚ ಆಗಲೇ ಅಲ್ಲಿ ಹಾಜರ್. ತಲೆಗೆ ಒಂದು ದೊಡ್ಡ ತಾಳೆಗೇರಿ ಟೋಪಿಯನ್ನು ಸಿಕ್ಕಿಸಿಕೊಂಡಿದ್ದಾನೆ. ಬಗಲಲ್ಲಿ ಒಂದು ಹೊರೆ ನುಗ್ಗೆ ಸೊಪ್ಪು. ಥೇಟ್ ಹುಚ್ಚನ ಹಾಗೆ ಆಡುತ್ತಾ ಅವನು ಶ್ರೀಮಾತೆಯವರಿಗೆ ಹೇಳಿದ, ನೋಡಿ, ನಿಮಗೋಸ್ಕರ ನುಗ್ಗೆ ಸೊಪ್ಪು ತಂದಿದ್ದೇನೆ. ಅಲ್ಲಿ ಇವರಿಗೆಲ್ಲ ಅನಿಸಿಬಿಟ್ಟಿತು, ಸದ್ಯ ಈ ಹುಚ್ಚನೂ ಬೇಡ, ಈ ಸೊಪ್ಪು ಬೇಡ, ಇವನು ಇಲ್ಲಿಂದ ಹೋದರೆ ಸಾಕು ಎಂದು. ಒಬ್ಬಳಂತೂ ಅವನ ಕಣ್ಣಿಗೆ ಬಿದ್ದೊಡನೆ ಕೋಣೆಯೊಳಕ್ಕೆ ಓಡಿ ಹೋಗಿ ಅಗುಳಿ ಹಾಕಿಕೊಂಡಳು. ಶ್ರೀಮಾತೆಯವರಿಗೆ ಮೃದುವಾಗಿ ಹೇಳಿದರು, ಚಾರು, ನೀನು ಈಗಲೇ ಇಲ್ಲಿಂದ ಹೊರಟು ಹೋಗಿ ಬಿಡಪ್ಪ, ಈ ಅಪರಾತ್ರಿಯಲ್ಲಿ ಇಲ್ಲೆಲ್ಲ ಗಲಾಟೆ ಎಬ್ಬಿಸಬೇಡ ಎಂದು. ಅದಕ್ಕೆ ಆ ಹುಚ್ಚ, ಅದು ಹೇಗೆ ಹೋಗಲಿ ನಾನು, ಹೊಳೆಯಲ್ಲಿ ಪ್ರವಾಹ ಬಂದು ಬಿಟ್ಟಿದೆಯಲ್ಲ ಎಂದು ಕೇಳಿದ. ಆಗ ವರದ ಬ್ರಹ್ಮಚಾರಿಗಳು ಹೇಳಿದರು, ಹಾಗಾದರೆ ಇಲ್ಲಿಗೆ ಹೇಗೆ ಬಂದೆ ನೀನು? ನಾನು ಈಜಿಕೊಂಡು ಬಂದು ಬಿಟ್ಟೆ. ಬ್ರಹ್ಮಚಾರಿಗಳೀಗ ಸರಿ, ಮತ್ತೆ ಹಾಗೆ ಈಗಲೂ ಈಜಿಕೊಂಡೇ ಹೋಗು ಎಂದು ಹೇಳುತ್ತಿದ್ದರೋ ಏನೋ. ಆದರೆ ಅಷ್ಟರಲ್ಲಿ ಶ್ರೀಮಾತೆಯವರು ತಮ್ಮ ವಾತ್ಸಲ್ಯಪೂರ್ಣ ದನಿಯಲ್ಲಿ, ನೀನು ತುಂಬಾ ಒಳ್ಳೆಯವನಪ್ಪ, ಇಲ್ಲೇನೂ ತೊಂದರೆ ಎಬ್ಬಿಸಬೇಡಪ್ಪ ಎಂದು ಅವನ ಮನಸ್ಸನ್ನು ಒಲಿಸಿಕೊಂಡರು. ಹುಚ್ಚ ಮರುಮಾತಿಲ್ಲದೆ ಮೆಲ್ಲನೆ ಅಲ್ಲಿಂದ ಹೊರಟು ಹೋದ.
ಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿ ಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಹಂಸಯುಕ್ತ ವಿಮಾನಸ್ಥೆ ಬ್ರಹ್ಮಾಣಿ ರೂಪಧಾರಿಣಿ ಕೌಶಾಂಬಕ್ಷರಿಕೆ ದೇವಿ ನಾರಾಯಣಿ ನಮೋಸ್ತುತೆ. ತ್ರಿಶೂಲಚಂದ್ರಾದಿಧರೆ ಮಹಾವೃಷಭವಾಹಿನಿ ಮಾಹೇಶ್ವರಿ ಸ್ವರೂಪೇಣ ನಾರಾಯಣಿ ನಮೋಸ್ತುತೆ. ಮಯೂರಕುಕ್ಕುಟರುತೆ ಮಹಾಶಕ್ತಿಧರೆ ನಗೆ ಕೌಮಾರಿ ರೂಪಸಂಸ್ಥಾನೆ ನಾರಾಯಣಿ ನಮೋಸ್ತುತೆ. ಶಂಖಚಕ್ರಗದಾಶಾರ್ಗಗೃಹೀತ ಪರಮಾಯುಧೆ ಪ್ರಸೀದ ವೈಷ್ಣವೀ ರೂಪೇ ನಾರಾಯಣಿ ನಮೋಸ್ತುತೆ. ಗೃಹೀತೋಗ್ರಮಹಾಚಕ್ರೇ ದಂಷ್ಟೋಧೃತವಸುಂದರೆ ವರಾ ಜೈ ಗೋಪಾಲ ಜೈ ಜೈ.
ರಾಧಾ ಮಾಧವ ಹರಿ ಗೋವಿಂದ ಜೈ ಜೈ.
ರಾಧಾ ಮಾಧವ ಹರಿ ಗೋವಿಂದ ಜೈ ಜೈ.
ಗೋವಿಂದ ಜೈ ಜೈ ಗೋಪಾಲ ಜೈ ಜೈ.
ಗೋವಿಂದ ಜೈ ಜೈ ಗೋಪಾಲ ಜೈ ಜೈ.
ರಾಧಾ ಮಾಧವ ಹರಿ ಗೋವಿಂದ ಜೈ ಜೈ.
ರಾಧಾ ಮಾಧವ ಹರಿ ಗೋವಿಂದ ಜೈ ಜೈ.
ಮುಕುಂದ ಜೈ ಜೈ ಮುರಾರಿ ಜೈ ಜೈ.
ಮುಕುಂದ.
ಜೈ ಜೈ ಮುರಾರಿ ಜೈ ಜೈ.
ಮುಕುಂದ ಜೈ ಜೈ ಮುರಾರಿ ಜೈ ಜೈ.
ಮುಕುಂದ ಜೈ ಜೈ ಮುರಾರಿ ಜೈ ಜೈ.
ಮಧುಸೂದನ ಮುರಳಿ ಮೋಹನ ಜೈ ಜೈ.
ಮಧುಸೂದನ ಮುರಳಿ ಮೋಹನ ಜೈ ಜೈ.
ಗೋವಿಂದ ಜೈ ಜೈ ಗೋಪಾಲ ಜೈ ಜೈ.
ಗೋವಿಂದ ಜೈ ಜೈ ಗೋಪಾಲ ಜೈ ಜೈ.
ರಾಧಾ ಮಾಧವ ಹರಿ ಗೋವಿಂದ ಜೈ ಜೈ.
ರಾಧಾ ಮಾಧವ ಹರಿ ಗೋವಿಂದ ಜೈ ಜೈ.
ಕೇಶವ ಜೈ ಜೈ ಯಾದವ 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 ಜೈ ಜೈ.
ನಾರಾಯಣ ಹರಿ ಶ್ರೀ ಕೃಷ್ಣ ಜೈ ಜೈ.
ನಾರಾಯಣ ಹರಿ ಶ್ರೀ ಕೃಷ್ಣ ಜೈ ಜೈ.
ಗೋವಿಂದ ಜೈ ಜೈ ಗೋಪಾಲ ಜೈ ಜೈ.
ಗೋವಿಂದ ಜೈ ಜೈ ಗೋಪಾಲ ಜೈ ಜೈ.
ರಾಧಾ ಮಾಧವ ಹರಿ ಗೋವಿಂದ ಜೈ ಜೈ.
ರಾಧಾ ಮಾಧವ ಹರಿ ಗೋವಿಂದ ಜೈ ಜೈ.
ಮುಕುಂದ ಜೈ ಜೈ ಮುರಾರಿ ಜೈ ಜೈ.
ಮುಕುಂದ ಜೈ ಜೈ ಮುರಾರಿ ಜೈ ಜೈ.
ಮಧುಸೂದನ ಮುರಳಿ ಮೋಹನ ಜೈ ಜೈ.
ಮಧುಸೂದನ ಮುರಳಿ ಮೋಹನ ಜೈ ಜೈ.
ಕೇಶವ ಜೈ ಜೈ ಯಾದವ ಜೈ ಜೈ.
ಕೇಶವ ಜೈ ಜೈ ಯಾದವ ಜೈ ಜೈ.
ನಾರಾಯಣ ಹರಿ ಶ್ರೀ ಕೃಷ್ಣ ಜೈ ಜೈ.
ನಾರಾಯಣ ಹರಿ ಶ್ರೀ ಕೃಷ್ಣ ಜೈ ಜೈ.
ಗೋವಿಂದ ಜೈ ಜೈ ಗೋಪಾಲ ಜೈ ಜೈ.
ಗೋವಿಂದ ಜೈ ಜೈ ಗೋಪಾಲ ಜೈ ಜೈ.
ರಾಧಾ ಮಾಧವ ಹರಿ ಗೋವಿಂದ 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 ಜೈ ಜೈ. ರಾಮ ಕೃಷ್ಣ ಹರಿ ಜೈ ಜೈ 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 ರಾಮ ಕೃಷ್ಣ ಹರಿ ದಶರಥ ನಂದನ ರಾಮ ನಮೋ, ರಾಮ ನಮೋ, ದಶರಥ ನಂದನ ರಾಮ ನಮೋ, ವಸುದೇವ ನಂದನ ಕೃಷ್ಣ ನಮೋ, ವಸುದೇವ ನಂದನ ಕೃಷ್ಣ ನಮೋ, ದಶರಥ ನಂದನ ರಾಮ ನಮೋ, ದಶರಥ ನಂದನ ರಾಮ ನಮೋ, ವಸುದೇವ ನಂದನ ಕೃಷ್ಣ ನಮೋ, ವಸುದೇವ ನಂದನ ಕೃಷ್ಣ ನಮೋ, ಜೈ ಜೈ ರಾಮ ಕೃಷ್ಣ ಹರಿ, ಜೈ ಜೈ ರಾಮ ಕೃಷ್ಣ ಹರಿ, ಜೈ ಜೈ ರಾಮ ಕೃಷ್ಣ ಹರಿ, ಜೈ ಜೈ ರಾಮ ಕೃಷ್ಣ ಹರಿ. ಕೌಸಲ್ಯ ತನಯ ರಾಮ ನಮೋ, ಕೌಸಲ್ಯ ತನಯ ರಾಮ ನಮೋ, ಕೌಸಲ್ಯ ತನಯ ರಾಮ ನಮೋ, ಕೌಸಲ್ಯ ತನಯ ರಾಮ ನಮೋ, ದೇವಕಿ ನಂದನ ಕೃಷ್ಣ ನಮೋ, ದೇವಕಿ ನಂದನ ಕೃಷ್ಣ ನಮೋ, ಕೌಸಲ್ಯ ತನಯ ರಾಮ ನಮೋ, ಕೌಸಲ್ಯ ತನಯ ರಾಮ ನಮೋ, ದೇವಕಿ ನಂದನ ಕೃಷ್ಣ ನಮೋ, ದೇವಕಿ ನಂದನ ಕೃಷ್ಣ ನಮೋ, ಜೈ ಜೈ ರಾಮ ಕೃಷ್ಣ ಹರಿ, ಜೈ ಜೈ ರಾಮ ಕೃಷ್ಣ ಹರಿ, ಜೈ ಜೈ ರಾಮ ಕೃಷ್ಣ ಹರಿ, ಜೈ ಜೈ ರಾಮ ಕೃಷ್ಣ ಹರಿ. ಸೀತಾರಮಣ ಶ್ರೀರಾಮ ನಮೋ, ಸೀತಾರಮಣ ಶ್ರೀರಾಮ ನಮೋ, ಸೀತಾರಮಣ ಶ್ರೀರಾಮ ನಮೋ, ಸೀತಾರಮಣ ಶ್ರೀರಾಮ ನಮೋ, ರಾಧಾರಮಣ ಶ್ರೀ ಕೃಷ್ಣ ನಮೋ, ರಾಧಾರಮಣ ಶ್ರೀ ಕೃಷ್ಣ ನಮೋ, ಸೀತಾರಮಣ ಶ್ರೀರಾಮ ನಮೋ, ಸೀತಾರಮಣ ಶ್ರೀರಾಮ ನಮೋ, ರಾಧಾರಮಣ ಶ್ರೀ ಕೃಷ್ಣ ನಮೋ, ರಾಧಾರಮಣ ಶ್ರೀ ಕೃಷ್ಣ ನಮೋ, ಜೈ ಜೈ ರಾಮ ಕೃಷ್ಣ ಹರಿ, ಜೈ ಜೈ ರಾಮ ಕೃಷ್ಣ ಹರಿ, ಜೈ ಜೈ ರಾಮ ಕೃಷ್ಣ ಹರಿ, ಜೈ ಜೈ ರಾಮ ಕೃಷ್ಣ ಹರಿ. ರಾವಣ ಮಾರ್ದನ ರಾಮ ನಮೋ, ರಾವಣ ಮಾರ್ದನ ರಾಮ ನಮೋ, ರಾವಣ ಮಾರ್ದನ ರಾಮ ನಮೋ, ರಾವಣ ಮರ್ದನ ರಾಮ ನಮೋ, ಕಂಸ ವಿಮರ್ದನ ಕೃಷ್ಣ ನಮೋ, ಕಂಸ ವಿಮರ್ದನ ಕೃಷ್ಣ ನಮೋ, ರಾವಣ ಮರ್ದನ ರಾಮ ನಮೋ, ರಾವಣ ಮರ್ದನ ರಾಮ ನಮೋ, ಕಂಸ ಸೋದರ ಮಾವನ ಮಧುರಲಿ ಮಾಡುಗಿದ ಯಶೋದ ಕಂದ ನೀ ಬಾರೋ, ಯಾದವ ನೀ ಬಾ, ಯದುಕುಲ ನಂದನ ಮಾಧವ ಮಧುಸೂದನ ಬಾರೋ. ಕಣಕಾಲಂದುಗೆ ಗುಲು ಗುಲು ರೆನುತಲಿ, ಕಣಕಾಲಂದುಗೆ ಗುಲು ಗುಲು ರೆನುತಲಿ, ಜಣ ಜಣ ವೇಣು ನೀ ನಾದದಲ್ಲಿ, ಕಣಕಾಲಂದುಗೆ ಗುಲು ಗುಲು ರೆನುತಲಿ, ಜಣ ಜಣ ವೇಣು ನೀ ನಾದದಲ್ಲಿ. ಚಿಣಿಕೋಲು ಚೆಂಡು ಬುಗುರಿಯ ನಾಡುತ್ತ, ಚಿಣಿಕೋಲು ಚೆಂಡು ಬುಗುರಿಯ ನಾಡುತ್ತ, ಸಣ್ಣವರೊಡಗೂಡಿ ನೀ ಬಾರೋ. ಚಿಣಿಕೋಲು ಚೆಂಡು ಬುಗುರಿಯ ನಾಡುತ್ತ, ಸಣ್ಣವರೊಡಗೂಡಿ ನೀ ಬಾರೋ. ಯಾದವ ನೀ ಬಾ, ಯದುಕುಲ ನಂದನ ಮಾಧವ ಮಧುಸೂದನ ಬಾರೋ. ಶಂಖ ಚಕ್ರವು ಕೈಯಲ್ಲಿ ಹೊಳೆಯುತ್ತ, ಶಂಖ ಚಕ್ರವು ಕೈಯಲ್ಲಿ ಹೊಳೆಯುತ್ತ, ಬಿಂಕದ ಗೋವಳ ನೀ ಬಾರೋ. ಶಂಖ ಚಕ್ರವು ಕೈಯಲ್ಲಿ ಹೊಳೆಯುತ್ತ, ಬಿಂಕದ ಗೋವಳ ನೀ ಬಾರೋ. ಅಕಳಂಕ ಚರಿತನೆ ಆದಿನಾರಾಯಣ, ಅಕಳಂಕ ಚರಿತನೆ ಆದಿನಾರಾಯಣ, ಬೇಕೆಂಬ ಭಕ್ತರಿ ಗೊಲಿಬಾರೋ. ಅಕಳಂಕ ಚರಿತನೆ ಆದಿನಾರಾಯಣ ಬೇಕೆಂಬ ಭಕ್ತರಿ ಒಲಿಬಾರೋ. ಯಾದವ ನೀ ಬಾ ಯದುಕುಲ ನಂದನ, ಮಾಧವ ಮಧುಸೂದನ ಬಾರೋ. ಖಗವಾಹನನೆ ಬಗೆ ಬಗೆ ರೂಪನೆ, ಖಗವಾಹನನೆ ಬಗೆ ಬಗೆ ರೂಪನೆ, ನಗೆ ಮೊಗದ ರಸನೆ ನೀ ಬಾರೋ. ವಾಹನನೆ ರಸನೆ ನೀ ಬಾರೋ. ಜಗದೊಳು ನಿನ್ನಯ ಮಹಿಮೆಯ ಪೊಗಳುವೆ, ಜಗದೊಳು ನಿನ್ನಯ ಮಹಿಮೆಯ ಪೊಗಳುವೆ, ಪುರಂದರ ವಿಠಲ ನೀ ಬಾರೋ. ಜಗದೊಳು ನಿನ್ನಯ ಮಹಿಮೆಯ ಪೊಗಳುವೆ, ಪುರಂದರ ವಿಠಲ ನೀ ಬಾರೋ. ಯಾದವ ನೀ ಬಾ ಯದುಕುಲ ನಂದನ, ಮಾಧವ ಮಧುಸೂದನ ಬಾರೋ. ಯಾದವ ನೀ ಬಾ ಯದುಕುಲ ನಂದನ, ಮಾಧವ ಮಧುಸೂದನ ಬಾರೋ.